ICC Men's T20 World Cup 2024 ಇಂಡಿಯಾಗೂ south ಆಫ್ರಿಕಾಗೂ ನಡೆದಿದ್ದ ಫೈನಲ್ಸ್ ಮ್ಯಾಚ್ ಅಲ್ಲಿ ಸೂರ್ಯಕುಮಾರ್ ಬೌಂಡ್ರಿ ಲೈನ್ ತಾವು ಹಿಡಿದಿದ್ದ ಕ್ಯಾಚ್ ಕೆಳಗಡೆ ಬೌಂಡ್ರಿ ಲೈನ್ ಅನ್ನೋ ವೈಟ್ ಕಲರ್ ಲೈನ್ ನ ದಾಟಿದ್ರು ಅಂತ, ಮತ್ತೆ ಆ ಬೌಂಡ್ರಿ ಲೈನ್ ಗೆ ಮಡಗಿರೋ ಆ ಕುಶನ್ ತಲ್ ಮಡಗಿದ್ದಾರೆ ಅಂತ, ಸೂರ್ಯಕುಮಾರ್ ಹಿಡಿದ ಕ್ಯಾಚ್ ಔಟೇ ಇಲ್ಲ ಅಂತ ಸುಮಾರು ಜನ ಕ್ಲೈಮ್ ಮಾಡಿದ್ರು. MCC cricket ಕಾಯ್ದೆ ಪ್ರಕಾರ ಒಂದು ಕ್ರಿಕೆಟ್ ಗ್ರೌಂಡ್ ನಲ್ಲಿ ಬೌಂಡ್ರಿ ಲೈನ್ ನ ಗುರುತಿಸಬೇಕು ಅಂತಂದ್ರೆ ಒಂದು ಕಂಟಿನ್ಯೂಸ್ ಆಗಿ ವೈಟ್ ಕಲರ್ ಲೈನ್ ಅಲ್ಲಿ ಮಾರ್ಕ್ ಮಾಡಿರ್ಬೇಕು. ಇಲ್ಲ ಅಂತಂದ್ರೆ ಗ್ರೌಂಡ್ ನ ಕಾಂಟ್ಯಾಕ್ಟ್ ಅಲ್ಲಿ ಇರೋ ತರ ಏನಾದ್ರೂ ವಸ್ತು ಸುತ್ತ ಕಂಟಿನ್ಯೂಸ್ ಆಗಿ ಇರಬೇಕು. ಆದ್ರೆ ಈ ಮ್ಯಾಚ್ ಅಲ್ಲಿ ವೈಟ್ ಕಲರ್ ಲೈನ್ ಕಂಟಿನ್ಯೂಸ್ ಆಗಿ ಇಲ್ವೇ ಇಲ್ಲ. ಅದ್ರ ಬದಲಾಗಿನೇ ಬೌಂಡ್ರಿ ರೋಪ್ ಬಿಡ್ಸಿರೋದು. ಒಂದು ಪರ್ಟಿಕ್ಯುಲರ್ ಆಬ್ಜೆಕ್ಟ್ ಆಲ್ರೆಡಿ ಗ್ರೌಂಡ್ ನ ಕಾಂಟ್ಯಾಕ್ಟ್ ಅಲ್ಲಿ ಇರೋದ್ರಿಂದ ಅದರ ಎಡ್ಜ್ನೆ ಬೌಂಡ್ರಿ ಅಂತ ಕರೀತಾರೆ. ಮತ್ತೆ ವೈಟ್ ಕಲರ್ ಲೈನ್ ಬತ್ತು ಅಂತ ಕೇಳಿದ್ರೆ, ಹಿಂದೆ ಆಡಿರೋ ಮ್ಯಾಚ್ ಅಲ್ಲಿ ಬೌಂಡ್ರಿ ರೋಪ್ ಇರೋದ್ರಿಂದ ಮಾರ್ಕ್ ಆಗಿರೋದಷ್ಟೇ, ಅದಕ್ಕೂ ಈ ಮ್ಯಾಚ್ಗೂ ಸಂಬಂಧನೇ ಇಲ್ಲ. ಒಂದೊಂದ್ ಮ್ಯಾಚ್ ಅಲ್ಲೂ ಟಾಸ್ ಹಾಕೋಕ್ ಮುಂಚೆ ಆ ಪಿಚ್ ನ ರೆಡಿ ಮಾಡುವಾಗ್ಲೇನೆ ಬೌಂಡ್ರಿ ಲೈನ್ ನ ಅಡ್ಜಸ್ಟ್ ಮಾಡ್ತಾರೆ. ICC planning condition ಪ್ರಕಾರ ಕರೆಕ್ಟ್ ಆಗಿ ಆಯ್ತಾ ಇಲ್ವಾ ಅಂತ ನೋಡಿ ಬೌಂಡ್ರಿ ಗಡಿನ ತೀರ್ಮಾನಿಸ್ತಾರೆ. ಇನ್ ಕೇಸ್ ಏನಾದ್ರೂ ಯಾವ್ದಾದ್ರು ಪ್ಲೇಯರ್ ಇಂದನೋ ಬೇರೆ ಯಾವ್ದಾದ್ರು ಕಾರಣದಿಂದನೋ ಬೌಂಡ್ರಿ ಲೈನ್ ಮೂವ್ ಆಗಿದ್ರೆ, ಕ್ರಿಕೆಟ್ ಕಾಯ್ದೆ ಪ್ರಕಾರ ಗ್ರೌಂಡ್ ಸ್ಟಾಫ್ ಆ ಬೌಂಡ್ರಿ ರೋಪ್ ನ ಕರೆಕ್ಟ್ ಪೊಸಿಷನ್ ಗೆ ರೆಡಿ ಮಾಡ್ಬೇಕು. ಅದನ್ನ ಸರಿ ಮಾಡದೆ ಹಂಗೆ ಬಿಟ್ಟಿದ್ರೆ ಅದ್ ಸರಿಯಾಗೈತೆ ಅಂತಾನೆ ಅದ್ರ ಅರ್ಥ.